Hi friends, welcome back to our channel. ಇವತ್ತಿನ ರೆಸಿಪಿ ಮನೆಯಲ್ಲೇ ಸುಲಭ ವಿಧಾನದಲ್ಲಿ ಕಮ್ಮಿ ಮಸಾಲ ಪದಾರ್ಥಗಳನ್ನು ಬಳಸಿ ಕಬಾಬ್ ಪೌಡರನ್ನು ತಯಾರಿಸಿ ಕ್ರಿಸ್ಪಿಯಾಗಿರುವಂತಹ ಕಬಾಬನ್ನು ಮನೆಯಲ್ಲೇ ಮಾಡುವ ವಿಧಾನ ನೋಡೋಣ ಬನ್ನಿ. ನೋಡಿ, ಇಲ್ಲಿ ಅರ್ಧ ಕೆ ಜಿ ಚಿಕನನ್ನು ತೊಳೆದು ಚೆನ್ನಾಗಿ ಆ ಚಿಕನ್ನಲ್ಲಿ ಏನಿದೆ ಅದನ್ನು ನೀರನ್ನು ಚೆನ್ನಾಗಿ ಸೋರಿಸಿ ಈ ರೀತಿ ಇಟ್ಕೊಂಡಿದ್ದೀನಿ. ಈಗ ಮಸಾಲೆ ತೆಕ್ಕೊಳ್ಳೋಣ. ಒಂದು ಬೌಲ್ ಇಟ್ಕೊಂಡು ಬೌಲ್ಗೆ ನೋಡಿ ಕಾರ್ನ್ಫ್ಲೋರನ್ನು ಹಾಕ್ಕೊಳ್ತಾ ಇದ್ದೀನಿ. ಕಾರ್ನ್ಫ್ಲೋರು ಮೂರು ಟೀ ಸ್ಪೂನ್ ಆಗಷ್ಟು ಕಾರ್ನ್ಫ್ಲೋರನ್ನು ನೀವು ಸೇರಿಸ್ಕೊಳ್ಳಿ. ಕಾರ್ನ್ಫ್ಲೋರ್ ಹಾಕಿದ ನಂತರ ಖಾರಕ್ಕೆ ಅಚ್ಚ ಖಾರದ ಪುಡಿ, ನಾನಿಲ್ಲಿ ಮೂರು ಟೀ ಸ್ಪೂನ್ ಕಾರ್ನ್ಫ್ಲೋರ್ ಹಾಕ್ಕೊಂಡ್ರೆ ಮೂರು ಟೀ ಸ್ಪೂನ್ ಆಗಷ್ಟು ಖಾರಕ್ಕೆ ಅಚ್ಚ ಖಾರದ ಪುಡಿಯನ್ನೇ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಖಾರ ಬೇಕಂದರೆ ಇಷ್ಟನ್ನು ಸರಿ ಸಮವಾಗಿ ಹಾಕ್ಕೊಳ್ಳಿ. ನಿಮಗೆ ಖಾರ ಕಮ್ಮಿ ಅಂದರೆ ಒಂದು ಅರ್ಧ ಟೀ ಸ್ಪೂನ್ ಆಗೋಷ್ಟು ಕಮ್ಮಿ ಸೇರಿಸ್ಕೊಳ್ಳಿ. ಹಾಗೆಯೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು ಟೀ ಸ್ಪೂನ್, ಒಂದು ಅರ್ಧ ಟೀ ಸ್ಪೂನ್ ಆಗೋಷ್ಟು ಗರಂ ಮಸಾಲೆಯನ್ನು ತೊಗೊಂಡಿದ್ದೀನಿ, ಅರ್ಧ ಟೀ ಸ್ಪೂನ್ ಆಗೋಷ್ಟು ಅರಿಶಿನ ಪುಡಿ. ಇದಿಷ್ಟನ್ನು ಹಾಕ್ಕೊಂಡು ನೋಡಿ ಮೊಟ್ಟೆ ಒಂದು ಮೊಟ್ಟೆಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಸೊ ನಿಮಗೆ ಒಂದು ಕೆ ಜಿ ಕ್ವಾಂಟಿಟಿಯಲ್ಲಿ ತೊಗೊಂಡ್ರೆ ಎರಡು ಮೊಟ್ಟೆಯನ್ನು ತೊಗೊಳ್ಳಿ. ನಾನಿಲ್ಲಿ ಅರ್ಧ ಕೆ ಜಿ ಹಾಕಿರೋದ್ರಿಂದ ಒಂದು ಮೊಟ್ಟೆಯನ್ನು ಹಾಕ್ಕೊಂಡು ನೋಡಿ ಈ ರೀತಿ ಮಸಾಲೆಯನ್ನು ಗಂಟಿಲ್ಲದೆ ರೀತಿ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಈ ರೀತಿ ಮಿಕ್ಸ್ ಆಗಿರೋಂತಹ ಮಸಾಲೆಗೆ ನೋಡಿ ಚೆನ್ನಾಗಿ ತೊಳೆದು ಮೊದಲೇ ನೀರು ಸೋರಿಸಿರೋ ಅಂತಹ ಚಿಕನನ್ನು ಈಗ ಸೇರಿಸ್ಕೊಳ್ತಾ ಇದ್ದೀನಿ. ಆದಷ್ಟು ಚಿಕನ್ ಪೀಸಸನ್ನು ಸ್ವಲ್ಪ ಈ ರೀತಿ ದಪ್ಪವಾಗೆ ಹಾಕ್ಕೊಳ್ಳಿ, ಕಬಾಬ್ಗೆ ಚೆನ್ನಾಗಿರುತ್ತೆ. ಸೊ ಈಗ ಚೆನ್ನಾಗಿ ಕೈಯಿಂದ ಮಿಕ್ಸ್ ಮಾಡಿಕೊಡ್ಬೇಕು. ನೋಡಿ, ಈ ರೀತಿ ಚೆನ್ನಾಗಿ ಮಸಾಲೆಯಲ್ಲಿ ಮಿಕ್ಸ್ ಮಾಡಿದಂತಹ ಚಿಕನ್ನನ್ನು ಒಂದು ಪ್ಲೇಟ್ ಮುಚ್ಚಿ ಫ್ರಿಜ್ಜಲ್ಲಿ ಒಂದು ಐದು ನಿಮಿಷ ಬಿಟ್ಬಿಡೋಣ. ಫ್ರಿಜ್ಜಲ್ಲಿ ಇಡೋದ್ರಿಂದ ಆ ಪೀಸಸ್ಸು ಚೆನ್ನಾಗಿ ಮಸಾಲೆಯನ್ನು ಅಬ್ಸರ್ವ್ ಮಾಡ್ಕೊಳ್ಳಿ. ಈಗ ಐದು ನಿಮಿಷದ ನಂತರ ನೋಡಿ ಚಿಕನ್ ಚೆನ್ನಾಗಿ ಮಸಾಲೆಯನ್ನು ಅಬ್ಸರ್ವ್ ಮಾಡ್ಕೊಂಡಿದೆ. ಈಗ ಒಂದು ಬಾಣಲಿಯಲ್ಲಿ ಎಣ್ಣೆ ಇಟ್ಕೊಂಡು ಚೆನ್ನಾಗಿ ಬಿಸಿಯಾಗಿರ್ಬೇಕು ಎಣ್ಣೆ. ನಾವು ಏನು ಕಬಾಬ್ ಹಾಕಬೇಕಾದ್ರೆ ಒಂದು ಮುಕ್ಕಾಲು ಉರಿಯಲ್ಲಿ ಕಬಾಬನ್ನು ಬೇಯಿಸ್ಕೊಂಡ್ರೆ ಚೆನ್ನಾಗಿ ಬೇಯುತ್ತೆ. ಸ್ಟವನ್ನು ಹೈ ಫ್ಲೇಮಲ್ಲಿ ಇಟ್ಬಿಟ್ರೆ ಬೇಗ ಮೇಲೆ ಎಲ್ಲ ಕಪ್ ಕ್ರಿಸ್ಪಿ ಆಗಿಬಿಡುತ್ತೆ, ಕಬಾಬು ಒಳಗಡೆ ಬೆಂದಿರಲ್ಲ. ಸೊ ಅದರಿಂದ ಒಂದು ಮುಕ್ಕಾಲು ಉರಿಯಲ್ಲೇ ಇಟ್ಕೊಂಡು ಈ ರೀತಿ ನಿಧಾನವಾಗಿ ಕಬಾಬನ್ನು ಬೇಯಿಸ್ಕೊಳ್ಳಿ. ಒಂದು ಸ್ವಲ್ಪ ಹೊತ್ತು ಒಂದು ಎರಡು ಸೆಕೆಂಡ್ ಆದಮೇಲೆ ನೋಡಿ ಈ ರೀತಿ ಮತ್ತೊಂದು ಕಡೆ ಟರ್ನ್ ಮಾಡ್ಕೊಳ್ಳಿ. ಚಿಕ್ಕ ನಾವು ಏನಿದ್ರು ಕಬಾಬ್ ಹಾಕಿದ ತಕ್ಷಣವೇ ಟರ್ನ್ ಮಾಡೋಕ್ಕೆ ಹೋಗಬೇಡಿ. ಸೊ ಅದು ಬೇಗ ಮಸಾಲೆಯನ್ನು ಬಿಟ್ಕೊಂಡು ಬಿಡುತ್ತೆ. ಸೊ ಅದರಿಂದ ನೋಡಿ ಅರ್ಧ ಭಾಗ ಬೆಂದ ಮೇಲೆ ಈ ರೀತಿ ಟರ್ನ್ ಮಾಡಿ ನೋಡಿ ಈಗ ಕೊನೆಯದಾಗಿ ಕಬಾಬ್ ರೆಡಿಯಾಗಿದೆ. ತುಂಬ ಕ್ರಿಸ್ಪಿ ಆಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಒಂದು ಸಾರಿ ನೀವು ಟ್ರೈ ಮಾಡಿ. ಹಾಗೆಯೇ ಈ ರೆಸಿಪಿ ಇಷ್ಟ ಆದಲ್ಲಿ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್.